ನಮಸ್ತೆ ನನ್ನ ಎಲ್ಲ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಿಗೆ ಎಲ್ಲರಿಗೂ ಕೂಡ ನವರಾತ್ರಿಯ ದಿನಗಳು ನಾಳೆಯಿಂದನೇ ಆರಂಭ ಆಗ್ತಾ ಇದೆ. ಎಲ್ಲರಿಗೂ ಕೂಡ ಅಮ್ಮನವರ ಆಗಮನ ಆಗ್ತಾ ಇದೆ ನಾಳೆ ಸೂರ್ಯೋದಯದ ನಂತರ. ಈ ಒಂದು ದಿನಗಳಿಗೆ ನಿಮ್ಮೆಲ್ಲರಿಗೂ ಕೂಡ ಹೃದಯಪೂರ್ವಕವಾದ ಸ್ವಾಗತವನ್ನು ಬಯಸ್ತಾ ಇದ್ದೀನಿ. ಹಾಗೆ ನನ್ನ ಒಬ್ಬರು ವಿದ್ಯಾರ್ಥಿ ಒಂದು ಮೆಸೇಜನ್ನು ಮಾಡಿದರು. ನಮಸ್ತೆ ಗೀತಾ ಮೇಡಮ್, ವರಮಹಾಲಕ್ಷ್ಮಿ ಹಬ್ಬದ ಬಗ್ಗೆ ವಿಡಿಯೋವನ್ನು ಮಾಡಿದ ಹಾಗೆ ನವರಾತ್ರಿಯ ಬಗ್ಗೆ ವಿಡಿಯೋವನ್ನು ಮಾಡ್ತೀರಾ? ಆದಿಪರಾಶಕ್ತಿಯ ಮಹಿಮೆ ಅದರ ಬಗ್ಗೆ ಎಲ್ಲರಿಗೂ ಗೊತ್ತು. ಪ್ರತಿಯೊಬ್ಬರು ಆಯುಧ ಪೂಜೆಯ ದಿನ ಆ ತಾಯಿಯ ಪೂಜೆಯನ್ನು ಮಾಡೇ ಮಾಡ್ತಾರೆ. ಅಮ್ಮ, ನಿಮ್ಮ ಮಾತಲ್ಲಿ ಹಬ್ಬದ ಬಗ್ಗೆ ಹೇಳಿದ ಹಾಗೆ ನಾನು ಹಬ್ಬವನ್ನು ಆಚರಿಸಿದೆ. ನೀವು ಹೇಳಿದ ಹಾಗೆ ಈ ಹಬ್ಬವನ್ನು ಆಚರಿಸುವ ಆಸೆ. ನೀವು ಒಂದು ಆಚರಣೆಯ ಬಗ್ಗೆ ಒಂದು ವಿಡಿಯೋವನ್ನು ಮಾಡಿ ಹಾಕಿದರೆ ಅದು ಎಲ್ಲರಿಗೂ ಇಷ್ಟ ಆಗುತ್ತೆ, ನನಗೂ ಕೂಡ ತುಂಬ ಇಷ್ಟ ಆಗುತ್ತೆ. ವರಮಹಾಲಕ್ಷ್ಮಿ ಹಬ್ಬದ ದಿನ ಮಗಳಿಗೆ ಕಂಕಣವನ್ನು ಕಟ್ಟಿದ್ದು ಹೇಳಿದ್ರಿ. ನಮ್ಮ ಚಿಕ್ಕ ಮಗಳಿಗೆ ಕಟ್ಟಿದೆ, ಅವಳು ಚೆನ್ನಾಗಿ ಓದುತ್ತಿದ್ದಾಳೆ. ಪೇರೆಂಟ್ಸ್ ಮೀಟಿಂಗ್ಗೆ 2 ತಿಂಗಳಿಗೆ ಒಂದು ಸಲ ಕರೆದು ಆನ್ಸರ್ ಶೀಟ್ ತೋರಿಸಿ ಬೈತಿದ್ರು. ಹೋದ ತಿಂಗಳು ಟೆಸ್ಟ್ ಚೆನ್ನಾಗಿ ಬರೆದಿದ್ದಾಳೆ. 1 ಮಾರ್ಕ್ಸ್ ಅಥವಾ 2 ಮಾರ್ಕ್ಸ್ ಕಡಿಮೆ ಅಷ್ಟೆ. ಪ್ರಾಕ್ಟೀಸ್ ಮಾಡುವಾಗ ನೀವು ಹೇಳಿದಂತೆ ಸಂಕಲ್ಪದಲ್ಲಿ ಪಿರಮಿಡ್ನಲ್ಲಿ ಅವಳು ಮತ್ತೆ ನನ್ನ ದೊಡ್ಡ ಮಗಳು ನಾಗಶ್ರೀ ಇದ್ದಾರೆ, ಚೆನ್ನಾಗಿ ಓದಿಕೊಳ್ಳುತ್ತಿದ್ದಾರೆ, ಟೆಸ್ಟ್ ಎಕ್ಸಾಮ್ ಚೆನ್ನಾಗಿ ಬರೆಯುತ್ತಿದ್ದಾರೆ ಅಂತ ಹೇಳಿಕೊಂಡಿದ್ದೀನಿ. ಇದಕ್ಕೆಲ್ಲ ದೇವರ ಆಶೀರ್ವಾದ, ನಿಮ್ಮ ಆಶೀರ್ವಾದ, ನೀವು ಕೊಟ್ಟಿದ್ದಕ್ಕೆ ಕಟ್ಟಿರುವ ಕಂಕಣದ ಮಹಿಮೆ ಅನಿಸುತ್ತೆ. ಪ್ಲೀಸ್ ಅಮ್ಮ, ನವರಾತ್ರಿ ಹಬ್ಬದ ಒಂದು ದಿನದ ಆಚರಣೆಯ ಬಗ್ಗೆನಾದರೂ ಹೇಳ್ತೀರಾ? ನನ್ನ ಸ್ಟೂಡೆಂಟ್ ಒಬ್ಬರು, ಮೇಡಮ್ ನೀವು ಹೇಳಿದ ಹಾಗೆ ನಾನು ವರಮಹಾಲಕ್ಷ್ಮಿ ಹಬ್ಬದಲ್ಲಿ ಕಂಕಣವನ್ನು ಮಾಡಿ ಧಾರಣೆಯನ್ನು ಮಾಡಿದ್ದೆ, ನನ್ನ ಮಕ್ಕಳಿಗೂ ಕೂಡ ಮಾಡಿಸಿದ್ದೆ. ಅದರಿಂದ ಅವರ ವಿದ್ಯಾಭ್ಯಾಸದಲ್ಲಿ ಅದ್ಭುತವಾದಂತಹ ಬದಲಾವಣೆಯನ್ನು ನೋಡ್ತಾ ಇದ್ದೀನಿ. ಪ್ರತಿ ತಿಂಗಳು ಕೂಡ ಪೇರೆಂಟ್ಸ್ ಮೀಟಿಂಗಲ್ಲಿ ನಮ್ಮನ್ನು ಕರೆದು ಬೈತಾಯಿದ್ರು. ಆದರೆ ಈ ಬಾರಿ ನನ್ನ ಮಗಳು ಉತ್ತಮವಾದ ಮಾರ್ಕ್ಸನ್ನು ತೆಗೆದಿದ್ದಾಳೆ. ಹಾಗಾಗಿ ಈ ನವರಾತ್ರಿಯಲ್ಲಿ ಒಂದು ದಿನದಾದರೂ ಸರಿ ಅಮ್ಮನವರ ಆರಾಧನೆ ಹೇಗೆ ಮಾಡಬೇಕು ಅನ್ನೋದನ್ನು ಹೇಳ್ಕೊಡಿ ಅನ್ನೋದಕ್ಕೋಸ್ಕರ ಒಂದು ಮೆಸೇಜನ್ನು ಮಾಡಿದ್ದಾರೆ. ಹಾಗಾಗಿ ಇದು ಆಕೆಗೆ ಅಂತ ಅಲ್ಲ, ಅಮ್ಮನವರ ಬಗ್ಗೆ ಎಷ್ಟು ಹೇಳಿದರೂ ಕಡಿಮೆನೇ. ಕಾರಣ ನನ್ನ ಉಸಿರಾಟ ನನ್ನ ಅಮ್ಮ.
ಗೀತಳ ಪ್ರತಿಯೊಂದು ಹೃದಯದ ಬಡಿತವೂ ಕೂಡ ಜಗನ್ಮಾತೆಯ, ಇದರಲ್ಲಿ ಎರಡೂ ಮಾತಿಲ್ಲ. ಅಮ್ಮನವರ ಬಗ್ಗೆ ಹೇಳೋದಕ್ಕೆ ಒಂದು ಅವಕಾಶ ಅಂತ ಹೇಳ್ಕೊಂಡು ನಾನು ಈ ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ಅದಕ್ಕೂ ಮುಂಚೆ ನನ್ನ ಉಸಿರಲ್ಲಿ ಉಸಿರಾಗಿರುವಂತಹ ನನ್ನ ಅಮ್ಮ ಅನ್ನಪೂರ್ಣೇಶ್ವರಿ ಅಮ್ಮನವರಿಗೂ ನನ್ನ ಗುರುಗಳಿಗೂ ಹೃದಯಪೂರ್ವಕವಾದಂತಹ ಧನ್ಯವಾದವನ್ನು ಹೇಳ್ತಾ, ನನ್ನ ಎಲ್ಲ ಅತಿ ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳಲ್ಲಿ ಈ ನವರಾತ್ರಿಯಂದು ಅಮ್ಮನವರ ಆಗಮನದ ಮೂಲಕ ನಿಮ್ಮ ಎಲ್ಲರಲ್ಲೂ ಕೂಡ ಅದ್ಭುತವಾದ ಚೈತನ್ಯ ಶಕ್ತಿ ಜಾಗೃತ ಆಗಲಿ ಅಂತ ಹೇಳ್ತಾ ಈ ಒಂದು ವಿಡಿಯೋವನ್ನು ಮಾಡ್ತಾ ಇದ್ದೀನಿ. ನಾವು ಈ 9 ದಿನ ನವರಾತ್ರಿಯಲ್ಲಿ ನಮ್ಮ ಒಂದು ರೇಖಿ ತರಬೇತಿ ತರಗತಿಗಳಲ್ಲಿ ಅಮ್ಮನವರ ಆರಾಧನೆಯನ್ನು ಮಾಡುವಂಥದ್ದು, ಅವರ ಒಂದು ರಕ್ಷಣಾ ಕಿರಣಗಳ ಮೂಲಕ ಹೇಗೆ ನಾವು ನಮ್ಮನ್ನು ಅದ್ಭುತವಾದ ಚೈತನ್ಯ ಶಕ್ತಿಗಳಾಗಿ ಪರಿವರ್ತನೆ ಮಾಡ್ಕೋಬಹುದು ಅನ್ನೋದರ ಸಂಪೂರ್ಣ ಪ್ರಯೋಗವನ್ನು, ಪೂಜೆಯನ್ನು, ಅಮ್ಮನವರ ಆರಾಧನೆಯನ್ನು ತರಗತಿಗಳಲ್ಲಿ ಮಾಡುವಂಥದ್ದಾಗುತ್ತೆ. ಆದರೆ ಅಮ್ಮ ನಾವು ಹೇಗೆ ಮಾಡಬೇಕು ಅಮ್ಮನವರ ಆರಾಧನೆ ತುಂಬ ಜನ ಹೇಳ್ತಾ ಇರ್ತಾರೆ. ಅಮ್ಮನವರ ಈ ನವರಾತ್ರಿ ಅಂದರೆ ನವ ನೋಡಿ, ನವ ಅಂದರೆ 9 ಅನ್ನುವಂತಹ ಅರ್ಥವೂ ಬರುತ್ತೆ. ನವ ಅಂದರೆ ಹೊಸತು, ಹೊಸ ಹುಟ್ಟು. ನಮಗೆ ಎಲ್ಲರಿಗೂ ಕೂಡ, ಪ್ರತಿಯೊಬ್ಬರಿಗೂ ಕೂಡ ನಮ್ಮಲ್ಲಿರುವಂತಹ ಎಲ್ಲ ಈ ದುಷ್ಟಬುದ್ಧಿಗಳನ್ನು, ನಮ್ಮಲ್ಲಿದೆಯಲ್ಲ ಈ ಮನೋವಿಕೃತಿಗಳನ್ನು ಕೊಂದು ಆ ಜಗನ್ಮಾತೆ ನಮ್ಮನ್ನು ಅದ್ಭುತವಾದಂತಹ ಚೈತನ್ಯ ಶಕ್ತಿಗಳನ್ನಾಗಿ ಮಾಡೋದಕ್ಕೆ ಆ ಜಗನ್ಮಾತೆನೇ ಬರ್ತಾ ಇದ್ದಾರೆ. ಬ್ರಹ್ಮಾಂಡ ನಾಯಕಿಯ ಆಗಮನ ಆಗ್ತಾ ಇದೆ. ದಯಮಾಡಿ ಆಯುಧ ಪೂಜೆ ಒಂದು ದಿನ ಮಾತ್ರ ಸೆಲೆಬ್ರೇಟ್ ಮಾಡೋ ಬದಲು ಅಮ್ಮನವರು ಬರ್ತಾ ಇರುವಂತಹ ಒಂದೊಂದು ದಿನವೂ ನಮಗೆ ಅದ್ಭುತ, ಒಂದೊಂದು ಕ್ಷಣ ಕೂಡ ಆ ಜಗನ್ಮಾತೆ ಒಂದೊಂದು ರೂಪದಲ್ಲಿ ನಮ್ಮೆಲ್ಲರೊಟ್ಟಿಗೆ ಇರುವಂಥದ್ದಾಗುತ್ತೆ. ಹಾಗಿದ್ರೆ ನೀವು ಹೇಗೆ ಆರಾಧನೆ ಮಾಡಬೇಕು ಎಲ್ಲರಿಗೂ ತಿಳಿದೇ ಇದೆ. ಈ ನವದುರ್ಗೆಯರು ಈ 9 ರೂಪಗಳನ್ನು ಪ್ರತಿನಿಧಿಸುವಂತಹ ಜಗನ್ಮಾತೆ ಒಂದೊಂದು ರೂಪದಲ್ಲೂ ಕೂಡ ಒಂದೊಂದು ಸಂದೇಶವನ್ನು ನೀಡುವಂಥದ್ದಾಗುತ್ತೆ. ನಮ್ಮಲ್ಲಿರುವಂತಹ ಎಲ್ಲ ಕಲ್ಮಶಗಳನ್ನು, ದುಷ್ಟಬುದ್ಧಿಗಳನ್ನು, ನಮ್ಮಲ್ಲಿರುವಂತಹ ಎಲ್ಲ ಈ ಒಂದು ಕುಕೃತ್ಯ ಮನೋಭಾವ ಇರಬಹುದು, ನಮ್ಮಲ್ಲಿರುವಂತಹ ಈ ರಾಕ್ಷಸತ್ವವನ್ನು ಕೊಲ್ಲಲಿಕ್ಕೆ ಆ ಬ್ರಹ್ಮಾಂಡದ ಶಕ್ತಿ ಜಗನ್ಮಾತೆನೇ ಬರ್ತಾ ಇದ್ದಾರೆ. ಈ ನಮ್ಮೊಳಗಡೆ ಇದೀವಲ್ಲ ಈ ನಾನು ಅನ್ನೋ ಅಹಂಭಾವ, ಈ ನಾನು ಅನ್ನೋ ಅಹಂಭಾವವನ್ನು ಅಳಿಸೋದಿಕ್ಕೆ ಜಗನ್ಮಾತೆ ಬರ್ತಾ ಇದ್ದಾರೆ. ನೋಡಿ, ನಿಮ್ಮನ್ನು ಸೃಷ್ಟಿ ಮಾಡಿದಂತಹ ಆ ಜಗನ್ಮಾತೆ ನಿಮಗಾಗಿ ಬರ್ತಾ ಇದ್ದಾರೆ. ನಿಮ್ಮ ಅಮ್ಮ, ನಿಮಗೆ ನಂಬಿಕೆ ಇರಲಿ ಇಲ್ದನೇ ಇರಲಿ, ದಯಮಾಡಿ ಆತ್ಮಪೂರ್ವಕವಾಗಿ ಹೃದಯಪೂರ್ವಕವಾಗಿ ದಯಮಾಡಿ ನನ್ನಮ್ಮ ಬರ್ತಾ ಇದ್ದಾರೆ, ಅವರನ್ನು ಆಗಮಿಸುವಂತಹ ಕಾರ್ಯವನ್ನು ಮಾಡಿ. ಆ ಜಗನ್ಮಾತೆ ನಿಮ್ಮಲ್ಲಿರುವಂತಹ ಎಲ್ಲ ದುರಿತಗಳನ್ನು ಕಳೆಯುವಂತಹ ಕಾರ್ಯವನ್ನು ಖಂಡಿತ ಮಾಡ್ತಾಳೆ. ನಾವು ಯಾವ ಮಂತ್ರ ಹೇಳಬೇಕು, ಯಾವ ಬಟ್ಟೆ ಹಾಕೋಬೇಕು, ಹೇಗೆ ಹೇಳಬೇಕು, ಇದೆಲ್ಲವನ್ನು ತುಂಬ ಜನ ಹೇಳುವಂಥದ್ದಾಗ್ತಾನೆ ಇರುತ್ತೆ. ನೀವು ಯಾವ ಮಂತ್ರ ಹೇಳಿದ್ರು, ಹೇಗೆ ಕರೆದ್ರು ಆ ತಾಯಿಗೆ ಇಷ್ಟವೇ. ಹೀಗೆ ಕರಿಬೇಕು, ಹೀಗೆ ಹೇಳಬೇಕು ಅಂತ ಏನಿಲ್ಲ. ನಾ ಹೇಳೋ ಅಂಥದ್ದು, ದಯಮಾಡಿ ನಿಮ್ಮ ಆತ್ಮಪೂರ್ವಕವಾಗಿ ಜಗನ್ಮಾತೆ, ನನ್ನ ಒಳಗಡೆ ಇರುವಂತಹ ಈ ಬೇಡವಾದದ್ದ ಎಲ್ಲ ಕಲ್ಮಶಗಳನ್ನು, ಈ ನನ್ನೊಳಗಡೆ ಇದೆಯಲ್ಲ ಈ ರಾಕ್ಷಸತ್ವವನ್ನು, ನಾನು ಅನ್ನುವಂತಹ ಅಹಂಭಾವವನ್ನು, ಅದನ್ನು ಮರ್ದನ ಮಾಡೋದಕ್ಕೆ ಬರ್ತಾ ಇದೆಯಾ? ನನ್ನ ಒಳಗಡೆ ಅದ್ಭುತವಾದಂತಹ ಚೈತನ್ಯವನ್ನು ತುಂಬೋ ಮೂಲಕ ಜಗತ್ತನ್ನು ಪ್ರೀತಿಸುವಂತಹ ವಿಶಾಲ ಹೃದಯವನ್ನು, ವಿಶಾಲ ಗುಣವನ್ನು ಹಾಗೂ ಎಲ್ಲವನ್ನ ಸಹಿಸಿ ಎಲ್ಲರನ್ನ ಸರಿಮಾರ್ಗಕ್ಕೆ ಕರೆದೊಯ್ಯುವಂತಹ ಸಹನೆಯೊಟ್ಟಿಗೆ ಅದ್ಭುತವಾದ ಶಾಂತಿಯನ್ನು ನನ್ನ ಒಳಗಡೆ ಜಾಗೃತ ಮಾಡೋದಕ್ಕೆ ಆ ತಾಯಿನೇ ಬರ್ತಾ ಇದ್ದಾಳೆ. ಆ ತಾಯಿತನ ಅನ್ನೋದು, ಆ ತಾಯಿ ರಕ್ಷೆ ಅನ್ನೋದು ನಮ್ಮ ಒಳಗಡೆ ಸಂಚಾರ ಆಯಿತು ಅಂದರೆ, ಈ ಎಲ್ಲ ರೇಖೆ ವಿದ್ಯಾರ್ಥಿಗಳಿಗೆ ಹೇಳುವಂಥದ್ದು, ದಯವಿಟ್ಟು ಜಗನ್ಮಾತೆಯ ಮುಂದೆನೇ ಕೂತಿದ್ದೀರಿ. ಫಸ್ಟು ಇದನ್ನು ಅಂದ್ಕೊಳ್ಳಿ, ಜಗನ್ಮಾತೆಯ ಮುಂದೆನೇ ನೀವೆಲ್ಲ ಕೂತಿದ್ದೀರಾ. ಆ ಜಗನ್ಮಾತೆ ನಿಮ್ಮ ಮನೆಗಳಲ್ಲಿ, ನಿಮ್ಮ ಮನಗಳಲ್ಲಿ ಅದ್ಭುತವಾಗಿ ರಾರಾಜಿಸ್ತಾ ಇದ್ದಾರೆ. ಆ ಜಗನ್ಮಾತೆಯ ಮುಂದೆ ಕೂತಿರುವಂತಹ ನೀವೆಲ್ಲರೂ ಆಕೆಯ ಪಾದಕ್ಕೆ ವಿನಯಪೂರ್ವಕವಾಗಿ, ಭಕ್ತಿಪೂರ್ವಕವಾಗಿ, ಶ್ರದ್ಧಾಪೂರ್ವಕವಾಗಿ ಶರಣು ಹೋಗಿ, ಅಮ್ಮ ತಿಳಿದೋ ತಿಳಿದೆನೋ, ನಾನು ನನ್ನ ಜೀವನದಲ್ಲಿ ಎಷ್ಟೋ ತಪ್ಪುಗಳನ್ನು ಮಾಡಿದ್ದೀನಿ, ನನ್ನ ಅಹಂಕಾರ ಮನೋಭಾವದಿಂದ ಯಾವುದನ್ನು ನಂಬದೇ ಇರುವಂತಹ ಈ ಒಂದು ವಿಕೃತ ಮನಸ್ಸಿನಿಂದ ನನ್ನ ಜೀವನದ ಇಷ್ಟೆಲ್ಲ ಸಂಕಷ್ಟಗಳಿಗೆ ನಾನು ಕಾರಣ ಆಗಿದ್ದೀನಿ. ಎಲ್ಲವೂ ಸತ್ಯ, ನೀವೇ ಸತ್ಯ ಅನ್ನುವಂತಹ ಸತ್ಯವನ್ನು ಅರಿಯದೆ ನಾನು ಅನ್ನುವಂತಹ ಅಹಂಭಾವದಿಂದ ನಾನು ನಡೆದುಕೊಂಡಿದ್ದಕ್ಕೆ ಈ ಬ್ರಹ್ಮಾಂಡವೇ ನಾನು ಕೊಟ್ಟಿರುವಂತಹ ಈ ಎಲ್ಲ ಶಿಕ್ಷೆಗಳನ್ನು ಜಗನ್ಮಾತೆ ನಾನು ಅನುಭವಿಸಿದ್ದೀನಿ. ಈಗ ನನಗೆ ಅರಿವಾಗ್ತಾ ಇದೆ, ನಾನು ಅನ್ನೋದು ನನ್ನಲ್ಲಿ ಏನೂ ಕೂಡ, ಆ ನಾನು ಅನ್ನುವಂತಹ ಅಹಂಭಾವನ ದಯಮಾಡಿ ನನ್ನಿಂದ ತೆಗೆದುಹಾಕಿ ನನ್ನನ್ನು ನಿಮ್ಮಲ್ಲಿ ಲೀನ ಮಾಡಿಕೊಳ್ಳಿ. ಅನವರತ ಜಗನ್ಮಾತೆ ಸ್ಮರಣೆ ಮಾಡುವಂತಹ ಅದ್ಭುತವಾದ ಗುಣವನ್ನು, ಆತ್ಮ ಶುದ್ಧತೆಯನ್ನು ನನಗೆ ನೀಡಿ. ಈ ಒಳಗಡೆ ಇರುವಂತಹ ಆ ನಿಮ್ಮ ಆತ್ಮ ಪರಮಾತ್ಮನ ಚೈತನ್ಯ, ಆ ಒಂದು ಆತ್ಮವನ್ನು ಪರಮಾತ್ಮನಲ್ಲಿ, ಆ ಜಗನ್ಮಾತೆಯಲ್ಲಿ ಲೀನ ಆಗೋದಿಕ್ಕೆ ಬಿಡಿ.
ಆಕೆಯ ಅಭಯಹಸ್ತದಿಂದ ಬರ್ತಾ ಇರುವಂತಹ ಅದ್ಭುತವಾದ ರಕ್ಷಣಾ ಕಿರಣಗಳು ನಿಮ್ಮನ್ನು ತಲುಪುವ ಮೂಲಕ ಅದ್ಭುತವಾದ ಚೈತನ್ಯವನ್ನಾಗಿ ಹೇಗೆ ಅಮ್ಮನವರು ನಿಮ್ಮನ್ನು ಮಾಡ್ತಾ ಇದ್ದಾರೆ ಅಂತ ಒಮ್ಮೆ ನಿಮ್ಮನ್ನು ನೀವು ಕಳೆದುಕೊಂಡು ಆಕೆಯನ್ನು ಹುಡುಕಿ ಏನನ್ನಾದರೂ ನೀಡಿ. ನಾನು ಹೇಳುವಂಥದ್ದು, ನಾವು ಯಾವ ಫಲವನ್ನು ನೀಡಬೇಕು, ಹೇಗೆ ನೀಡಬೇಕು. ಶೈಲಪುತ್ರಿ ಅಮ್ಮನವರ ಒಂದೊಂದು ರೂಪಗಳು ಬರುತ್ತೆ. ಶೈಲಪುತ್ರಿ ಇರಬಹುದು, ಬ್ರಹ್ಮಚಾರಿಣಿ, ಚಂದ್ರಘಂಟ, ಕೂಷ್ಮಾಂಡ, ಸ್ಕಂದ ಮಾತ್ರ, ಮತ್ತು ಕಾತ್ಯಾಯನಿ, ಹಾಗೆ ಕಾಳರಾತ್ರಿ, ಮಹಾಗೌರಿ, ಸಿದ್ಧಿದಾತ್ರಿ. ಈ ರೀತಿ ಅಮ್ಮನವರ ಒಂದೊಂದು ರೂಪದಲ್ಲಿ ಒಂದೊಂದು ದಿನವೂ ಕೂಡ ಅಮ್ಮನವರನ್ನು ಆರಾಧನೆ ಮಾಡ್ತೀವಿ. ಆಕೆ ಎಷ್ಟು ಅಲಂಕೃತರಾಗಿ ಕೂತಿದ್ದಾರೆ. ಒಂದೊಂದು ದಿನವೂ ಕೂಡ ಆಕೆ ನಿಮ್ಮ ಮನೆಗೆ ಬಂದಿದ್ದಾರೆ, ಈ ಜಗತ್ತಿನ ಕಲ್ಯಾಣಕ್ಕಾಗಿ ಬಂದಿದ್ದಾರೆ ನನ್ನ ಜಗನ್ಮಾತೆ. ಆಕೆಯನ್ನು ಒಂದೊಂದು ದಿನ ಒಂದೊಂದು ಅಲಂಕಾರವನ್ನು ನಿಮಗೆ ಯಥಾಶಕ್ತಿ, ದಯವಿಟ್ಟು ಕಳಸ ಹೇಗಿಡಬೇಕು ಹೇಗಿಡಬೇಕು, ನೀವೆಲ್ಲ ಹೇಗಿಡಬೇಕು ಅನ್ನೋದಕ್ಕಿಂತ ಅಮ್ಮನವರೇ ನಿಮ್ಮ ಮುಂದೆ ಇದ್ದಾರೆ ಅಂತ ಕಲ್ಪೋಕ್ತ ವಿಧಾನದಿಂದ ಆತ್ಮಪೂರ್ವಕವಾಗಿ ಪೂಜೆಯನ್ನು ಮಾಡಿ. ನಿಮ್ಮ ಮನೆಯ ದೇವರ ಮನೆಯ ಒಳಗಡೆ ಕೂತು ಯಾವುದೇ ಕಳಸವನ್ನು ಸ್ಥಾಪನೆ ಮಾಡಿ, ಅದರಲ್ಲಿ ಅಮ್ಮನವರೇ ಕೂತಿದ್ದಾರೆ. ಶ್ವೇತ ವಸ್ತ್ರವನ್ನು ಧರಿಸಿ ಅಲಂಕೃತರಾಗಿ ನಿಮಗೆ ಹೇಗೆ ಕಲ್ಪೋಕ್ತ ವಿಧಾನದಿಂದ ಮಾಡಲಿಕ್ಕೆ ಸಾಧ್ಯ, ಅವರಿಗೆ ಇಷ್ಟ ಆಗೋ ರೀತಿ ಒಂದು ಪುಷ್ಪಗಳನ್ನು, ಇಂತಹ ಪುಷ್ಪ ಅಂತ ಅನ್ಕೋಬೇಡಿ, ಅಮ್ಮನವರು ಯಾವ ಪುಷ್ಪವನ್ನು ಹಾಕಿದರೂ ಕೂಡ ಸ್ವೀಕಾರ ಮಾಡ್ತಾರೆ. ಆಕೆ ನಿಜವಾಗ್ಲೂ ಸ್ವೀಕರಿಸುವಂಥದ್ದು ನಿಮ್ಮ ನಿಷ್ಕಲ್ಮಶವಾದ ಭಕ್ತಿ, ನಿಮ್ಮ ಹೃದಯಾಂತರಾಳದಿಂದ ಬರುವಂತಹ ಪ್ರೀತಿ. ನನ್ನ ಅಮ್ಮನಿಗೆ ನಾನು ಕಣಗಿಲೆ ಹೂ ಕೊಟ್ಟರು ಇಷ್ಟನೇ. ಯಾಕೆಂದರೆ ಆಕೆ ನನ್ನಮ್ಮ, ಎಲ್ಲವನ್ನ ಸೃಷ್ಟಿ ಮಾಡಿದವಳು. ಆಕೆಯಲ್ಲಿ ಯಾವುದು ಉತ್ಕೃಷ್ಟ ನಿಕೃಷ್ಟ ಅಂತ ಇಲ್ಲ, ಇದೆಲ್ಲ ನಾವು ಮಾಡ್ಕೊಂಡಿರೋದಷ್ಟೆ. ಆ ಜಗನ್ಮಾತೆಯನ್ನು ದಯಮಾಡಿ ಅಮ್ಮ, ಇನ್ನೇನು ಮಾಡಬೇಡಿ ಅಮ್ಮ, ನನ್ನ ಎಲ್ಲ ತಪ್ಪುಗಳನ್ನು ಕ್ಷಮಿಸು. ಪ್ರತಿದಿನವೂ ಕೂಡ ನೀನು ನಮಗೋಸ್ಕರ, ನನ್ನ ಉದ್ಧಾರಕ್ಕೋಸ್ಕರ, ನನ್ನ ಈ ಎಲ್ಲ ದುರಿತಗಳನ್ನ ಕಳೆಯೋಕ್ಕೋಸ್ಕರ, ಈ ಕಷ್ಟದಿಂದ ನಿನ್ನ ಮಗುವನ್ನು ಕಾಪಾಡ್ಕೊಳ್ಳೋಕ್ಕೋಸ್ಕರ ನೀವೇ ಬಂದಿದ್ದೀರಾ. ಯಥಾಶಕ್ತಿ ನಿಮಗೆ ಯಾವ ರೀತಿ ಆಗುತ್ತೆ ಆ ರೀತಿ ಅಮ್ಮನವರಿಗೆ ಹೂವನ್ನು ಮಾಡಿಸುವಂಥದ್ದು. ಪ್ರತಿದಿನ ನೈವೇದ್ಯ ಏನು ಕೊಡ್ಲಿಕ್ಕೆ ಸಾಧ್ಯ, ಫಲಗಳಿರಬಹುದು, ಬಾಳೆಹಣ್ಣಿರ್ಬೋದು, ಏನು ಕೊಡ್ತೀರ, ಮೊಸರನ್ನ ಇರಬಹುದು, ಬೆಲ್ಲದನ್ನ ಇರಬಹುದು, ನಿಮ್ಮಿಂದ ಏನು ಸಾಧ್ಯ ಯಥಾಶಕ್ತಿ ನೈವೇದ್ಯ ಮಾಡಿ. ಯಾಕೆ ಅಂದರೆ ನಾನು ಹೇಳುವಂಥದ್ದು ಹೇಗೆ ಪೂಜೆ ಮಾಡಬೇಕು ಅಂತ ಕೇಳುವ ನಾವು ಒಮ್ಮೆ ಆಲೋಚನೆ ಮಾಡಿ. ಜಗನ್ಮಾತೆಗೆ ಅವಳನ್ನು ತೃಪ್ತಿಪಡಿಸೋದಕ್ಕೆ ನಿಜವಾಗ್ಲೂ ನಾವು ಸಾಧ್ಯ ಇದೆಯಾ, ಆಗತ್ತಾ? ಆಲೋಚನೆ ಮಾಡಿ.
ಇಡೀ ಬ್ರಹ್ಮಾಂಡ ನಾಯಕಿ, ಇಡೀ ಬ್ರಹ್ಮಾಂಡದ ಸ್ವರೂಪದಲ್ಲಿ ಇರುವಂತಹ ನನ್ನ ತಾಯಿ. ಆಕೆಗೆ ಕೆಲವೊಬ್ಬರು ಹೇಳ್ತಾರೆ, ಹೀಗೆ ದೀಪ ಹಚ್ಚಬೇಕು, ಹೀಗೆ ನಾವು ಪುಷ್ಪಾರ್ಚನೆ ಮಾಡಬೇಕು, ಹೀಗೆ ನಾವು ಈ ರೀತಿ ಗಂಧ ಇಡಬೇಕು, ಈ ರೀತಿಯೇ ಮಾಡಬೇಕು, ಈ ರೀತಿಯೇ ನೈವೇದ್ಯವನ್ನು ನೀಡಬೇಕು, ಈ ಥರನೇ ಧೂಪ ಹಾಕಬೇಕು, ದೀಪಗಳನ್ನು ಬೆಳಗಬೇಕು. ಆಲೋಚನೆ ಮಾಡಿ. ಜಗತ್ತಿನಲ್ಲಿ ಎಲ್ಲೆಲ್ಲಿ ಬೆಂಕಿಯ ಕಿಡಿಗಳಿದೆ, ಗ್ರಹ ನಕ್ಷತ್ರಗಳಾದಿಯಾಗಿ ಈ ಜಗತ್ತಲ್ಲಿರುವಂತಹ ಎಲ್ಲ ನಕ್ಷತ್ರಗಳೇ ಆಕೆಗೆ ಬೆಳಗ್ತಾ ಇರುವಂತಹ ಆರತಿ, ನಕ್ಷತ್ರಗಳೇ ಜ್ಯೋತಿಗಳಾಗಿ ನನ್ನ ಜಗನ್ಮಾತೆಗೆ ಬೆಳಗ್ತಾ ಇದೆ. ನಾನು ಹಚ್ಚುವಂತಹ ದೀಪದಿಂದ ಆಕೆಗೆ ನಾನು ಬೆಳಕನ್ನು ನೀಡೋದಕ್ಕೆ ಸಾಧ್ಯನಾ? ಈ ನನ್ನ ಮನೆಯಲ್ಲಿ ಹಚ್ಚುವಂತಹ ದೀಪ ನನ್ನ ಮನಸ್ಸಿನ ಅಂಧಕಾರವನ್ನು ತೊಳೆಯೋದಿಕ್ಕೆ ಜಗನ್ಮಾತೆ ಎದುರು ಶರಣ ಹೋಗಿ ನಾನು ದೀಪವನ್ನು ಹಚ್ಚುವಂಥದ್ದು ಜಗನ್ಮಾತೆಗೆ ಬೆಳಗೋದಿಕ್ಕಲ್ಲ. ಜಗತ್ತನ್ನು ಬೆಳಗುವಂತಹ ತಾಯಿಗೆ ನಾನು ಒಂದು ದೀಪವನ್ನು ಹಚ್ಚಿ ಭಗವಂತನ ಪೂಜೆ ಮಾಡಿದೆ. ದೀಪವನ್ನು ಹೊತ್ತಿಸಿ ನೀವು ಪೂಜೆ ಮಾಡುವಂಥದ್ದು ನಿಮ್ಮ ಮನಸ್ಸಿನ ಅಂಧಕಾರ, ಆ ಅಂಧತ್ವವನ್ನು ಕಳೆಯೋದಿಕ್ಕೆ, ಜಗನ್ಮಾತೆಗಾಗಿ ಅಲ್ಲ. ಹಾಗಾಗಿ ನಿಮಗೆ ಯಥಾಶಕ್ತಿ, ಅಮ್ಮ ನನ್ನಮ್ಮ ನನ್ನ ಮುಂದೆ ನಿಂತಿದ್ದಾರೆ, ಅವರನ್ನು ನಾನು ನೋಡಬೇಕಲ್ಲ, ನನ್ನ ಒಳಗಡೆ ಇರುವಂತಹ ಈ ಕುರುಡುತನ, ಅಂಧತ್ವ ಅನ್ನೋದು ಕಳಿಬೇಕಲ್ಲ. ನನ್ನ ಮನಸ್ಸಿನ ಅಂಧಕಾರವನ್ನು ಅಳಿಸಲು ನಿಮ್ಮ ಮನೆಯ ದೇವರ ಮನೆಯಲ್ಲಿ ಜ್ಯೋತಿಯನ್ನು ಹೊತ್ತಿಸಿ. ಮತ್ತೊಂದು, ನಾವು ಹೇಗೆ ಧೂಪವನ್ನು ಹಾಕಬೇಕು, ಹೇಗೆ ಆಕೆಗೆ ಅಲಂಕಾರವನ್ನು ಮಾಡಬೇಕು, ಹೇಗೆ ಅಲಂಕಾರ ಮಾಡ್ತೀರಾ? ಆ ಜಗನ್ಮಾತೆಗೆ ಎಲ್ಲೋ ಒಂದು ಕಡೆ ಹೇಳ್ತಾರೆ, ಭೂಮಿ ಪೃಥ್ವಿಯೇ ಅವಳಿಗೆ ಗಂಧ. ಈ ಪೃಥ್ವಿನೇ ಅವಳಿಗೆ ಗಂಧವಾಗಿರುವಾಗ, ತಿಲಕದಂತೆ ಹೊಳಿತಾ ಇರುವಾಗ, ಸಹಸ್ರಾರು ಸೂರ್ಯರ ಕಾಂತಿಯನ್ನು ಹೊಂದಿರುವಂತಹ ಆಕೆಗೆ ನಾನು ಹೇಗೆ ಅಲಂಕಾರ ಮಾಡೋದಿಕ್ಕೆ ಸಾಧ್ಯ? ಯಥಾಶಕ್ತಿ, ನನ್ನ ಪ್ರೀತಿ, ನನ್ನ ಆತ್ಮತೃಪ್ತಿಗೆ ಯಥಾಶಕ್ತಿ ಆನಂದದಿಂದ ಮಾಡಿ, ನಿಮ್ಮನ್ನು ನೀವು ಕಳೆದು ಹೋಗಿ ಮಾಡಿ. ಭೂಮಿಯೇ ಅವಳು ಗಂಧವಾಗಿ ಇಟ್ಟಿದ್ದಾಳೆ, ಗ್ರಹ ನಕ್ಷತ್ರಗಳೇ ದೀಪವಾಗಿ ಜ್ಯೋತಿಗಳಾಗಿ ಬೆಳಗ್ತಾ ಇದೆ. ಜಗತ್ತಿನಲ್ಲಿ ಬ್ರಹ್ಮಾಂಡದಲ್ಲಿರುವ ಎಲ್ಲ ಬೆಳಕಿನ ಕಿಡಿಗಳು ಕೂಡ ಆಕೆಗೆ ಹಚ್ಚಿರುವಂತಹ, ನಾವೆಲ್ಲೆಲ್ಲ ಅಡುಗೆ ಮಾಡ್ತೀವಿ, ಪ್ರತಿಯೊಂದು ಎಲ್ಲೆಲ್ಲಿ ಆ ಅಗ್ನಿ ಅನ್ನೋದು ಬೆಳಗುತ್ತೋ ಎಲ್ಲ ಅಗ್ನಿಯು ಆ ಜಗನ್ಮಾತೆಗೆ ಬೆಳಗುವ ಜ್ಯೋತಿಗಳೇ. ಅವರಿಗೆ ಹೇಗೆ ಧೂಪವನ್ನಾಗಲಿ, ಈ ಬ್ರಹ್ಮಾಂಡದಲ್ಲಿ ಇರುವಂತಹ ಸಂಪೂರ್ಣ ವಾಯು ಆಕೆಗೆ ಹಾಕಿರುವಂತಹ ಧೂಪ, ವಾಯುದೇವನೇ ಆ ಜಗನ್ಮಾತೆಗೆ ಧೂಪವಾಗಿದ್ದಾರೆ. ನಾನು ಹೇಗೆ ನಿಮಗೆ ಧೂಪ ಹಾಕಲಿ? ನನ್ನೆಲ್ಲ ಶಕ್ತಿ ಇದೆಯಾ? ವಾಯುದೇವನೇ ಧೂಪವಾಗಿ ಆಕೆಯೇ ಸುತ್ತ ಆವರಿಸಿರುವಾಗ ನಾನು ಹೇಗೆ ಧೂಪವನ್ನು ಹಾಕಲಿ? ಜಗನ್ಮಾತೆ, ನಿಮಗೆ ಯಾವ ನೈವೇದ್ಯವನ್ನು ನೀಡಬೇಕು ನನಗೆ ಗೊತ್ತಿಲ್ಲ. ಕಾರಣ, ಆ ಜಗನ್ಮಾತೆ ಇಡೀ ಬ್ರಹ್ಮಾಂಡದಲ್ಲಿರುವಂತಹ ಎಲ್ಲ ಜೀವರಾಶಿಗಳಿಗೂ ಚರಾಚರಗಳ ಹಸಿವನ್ನು ತೀರಿಸ್ತಾ ಇದ್ದಾಳೆ. ಚರಾಚರಗಳಿಗೂ ಕೂಡ ನಾವು ತಿನ್ನುವಂತಹ ಪ್ರತಿಯೊಂದು ಆಹಾರವು ನೀವು ನಮಗೆ ಕೊಡ್ತಾ ಇರುವಂತಹ ಭಿಕ್ಷೆ, ನೀವು ನನಗೆ ಕೊಡ್ತಾ ಇರುವಂತಹ ತುತ್ತು, ಮತ್ತು ನೀವು ಕೊಟ್ಟಿರೋದ್ರಲ್ಲೇ ಇಡೀ ಜಗತ್ತಿಗೆ, ಇಡೀ ಬ್ರಹ್ಮಾಂಡಕ್ಕೆ ಆಹಾರವನ್ನು ಕೊಡ್ತಾ ಇರುವಂತಹ ಜಗನ್ಮಾತೆ ಎಲ್ಲರ ಹಸಿವನ್ನು ತೀರಿಸ್ತಾ ಇದೆಯಾ. ನಿನಗೆ ನಾನು ಏನು ನೈವೇದ್ಯ ಮಾಡಿಕೊಡೋದಕ್ಕೆ ಸಾಧ್ಯ? ಆ ನೈವೇದ್ಯ ನಿಜವಾಗ್ಲೂ ನಿಮಗೆ ತಲುಪೋದಿಕ್ಕೆ ಸಾಧ್ಯನಾ? ನಾವು ಆಲೋಚನೆ ಮಾಡಬೇಕು. ಜಗನ್ಮಾತೆಯ ಹಸಿವು ನನ್ನ ನೈವೇದ್ಯದಿಂದ ಹೋಗೋಕ್ಕೆ ಸಾಧ್ಯನೇ ಇಲ್ಲ. ಆಕೆ ಜಗತ್ತಿನ ಹಸಿವನ್ನು ತೀರಿಸ್ತಾ ಇರುವಂತಹ ಜಗನ್ಮಾತೆ. ಆದರೆ ಆಕೆ ಕೊಟ್ಟಂತಹ ತುತ್ತಿನಲ್ಲಿ ನಿಮ್ಮಿಂದ ನಾವು ಈ ಒಂದು ಆಹಾರವನ್ನು ಪಡೆದು ಈ ನನ್ನ ಶರೀರವನ್ನು ನಾನು ಇವತ್ತಿಗೂ ಕೂಡ ನಾವು ಹೇಗೆ ಬದುಕಿದರೆ ಅದೆಲ್ಲ ಜಗನ್ಮಾತೆಯ ಅನುಗ್ರಹದಿಂದ, ಆಕೆ ಕೊಟ್ಟಂತಹ ಈ ಭಿಕ್ಷೆಯಿಂದ. ಹಾಗಾಗಿ ಅಮ್ಮ, ಇದು ನೀನು ಕೊಟ್ಟದ್ದು, ಹಾಗಾಗಿ ಪ್ರೀತಿಯಿಂದ ನಿನಗೊಂದು ತುತ್ತು, ನಿಮ್ಮ ಕೈಯಿಂದ ಏನು ಸಾಧ್ಯ ಅದನ್ನು ನೀಡಿ. ಗ್ರಹ ನಕ್ಷತ್ರಗಳೇ ಆಕೆಗೆ ಇರುವಂತಹ ಹೂಮಾಲೆ. ನಾನು ಯಾವ ಹೂಗಳಿಂದ ಅರ್ಚನೆ ಮಾಡೋದಕ್ಕೆ ಸಾಧ್ಯ ಅಮ್ಮನ? ಹಾಗಾಗಿ ನಿಮ್ಮ ಪ್ರೀತಿಪೂರ್ವಕವಾಗಿ, ಆತ್ಮಪೂರ್ವಕವಾಗಿ ನಿಮ್ಮ ಮನೆಯಲ್ಲಿರುವಂತಹ ಒಂದು ತುಳಸಿ ದಳವನ್ನು ಅಮ್ಮನಿಗೆ ಅರ್ಪಿಸಿ, ಅಮ್ಮ ಇನ್ನು ಮುಂದೆ ನನ್ನಲ್ಲಿರುವಂತಹ ಈ ಎಲ್ಲ ಅಹಂಕಾರವನ್ನು ತೊಲಗಿಸಿ ನನ್ನ ಮನೆಯಲ್ಲಿ ನೀವು ಸ್ಥಿತರಾಗಿ ನಿಮ್ಮ ರಕ್ಷಣೆ, ನಿಮ್ಮ ಆ ಒಂದು ಅದ್ಭುತವಾದಂತಹ ರಕ್ಷಣಾ ಕಿರಣಗಳು ನನ್ನನ್ನು ಸದಾಕಾಲ ರಕ್ಷಣೆ ಮಾಡಲಿ, ನನ್ನ ಕುಟುಂಬವನ್ನು ರಕ್ಷಣೆ ಮಾಡಲಿ. ನನ್ನೊಟ್ಟಿಗೆ ನೀವೇ ಇದ್ದೀರಾ, ನನಗಿನ್ನೇನು ಬೇಕು? ಜಗನ್ಮಾತೆನೇ ನಮ್ಮ ಒಟ್ಟಿಗೆ ಇದ್ದಾರೆ ಅಂದಮೇಲೆ ನಾನು ಅಮ್ಮನವ್ರ ಹತ್ರ ಹೋಗಿ ಕೇಳೋದೇನು? ಅಮ್ಮನಷ್ಟೇ ಕೇಳಬೇಕು ಅಲ್ವಾ? ಅಮ್ಮ ಅವರೇ ಬರ್ತಾ ಇದ್ದಾರೆ, ಅಮ್ಮನ ಹತ್ರ ಏನು ಕೇಳಬೇಕು ಅಂತ ಕೇಳಬೇಡಿ, ಅಮ್ಮನ್ನೇ ಕೇಳಿ. ಅಮ್ಮ, ಸದಾಕಾಲ ನೀವು ನನ್ನ ಜೊತೆಗಿದ್ದು ನನ್ನನ್ನು, ನನ್ನ ಕುಟುಂಬವನ್ನು, ಹಾಗೆ ನನ್ನ ನೆರೆಹೊರೆಯನ್ನು, ಈ ಭೂಮಿಯ ಮೇಲಿರುವ ಪ್ರತಿಯೊಂದು ಜೀವ ಜಂತುಗಳನ್ನು ಸಲಹಿ ಕಾಪಾಡು ತಾಯಿ.
ಈ ಒಂದು ನಮ್ಮಲ್ಲಿರುವಂತಹ ಎಲ್ಲ, ಈ ಮಾನವ ಜಾತಿಯಲ್ಲಿರುವಂತಹ ಎಲ್ಲ ಈ ಕುಬುದ್ಧಿಗಳನ್ನು, ಈ ಎಲ್ಲ ಬೇಡವಾದಂತಹ ಅರಿಷಡ್ವರ್ಗಗಳನ್ನು ಕೂಡ ಉಪಶಮನ ಮಾಡಿ ಅದ್ಭುತವಾದ ಚೈತನ್ಯದತ್ತ ನಮ್ಮನ್ನು ಕೈ ಹಿಡಿದು ನಡೆಸಿ. ನಾನು ಯಾವಾಗಲೂ ಜನ್ಮ ಜನ್ಮಗಳಿಗೂ ಕೂಡ ನಿಮ್ಮ ಮಗುವಾಗಿ ಇರುವಂತೆ ಅನುಗ್ರಹವನ್ನು ನೀಡಿ, ನಿಮ್ಮ ಪಾದದ ಮೇಲೆ ಧೂಳಿನ ಕಣವಾಗುವಂತಹ ಅವಕಾಶವನ್ನು ಕೊಡಿ. ನನ್ನ ಒಳಗಡೆ ಇರುವಂತಹ ನೀವು ಸದಾಕಾಲ ನನ್ನೊಟ್ಟಿಗೆ ಇದ್ದು ನನ್ನನ್ನು ಸತ್ಯ ಮಾರ್ಗದಲ್ಲಿ, ಧರ್ಮ ಮಾರ್ಗದಲ್ಲಿ ನಡೆಸಿ. ಜಗತ್ತಿನ ಕಲ್ಯಾಣಕ್ಕಾಗಿ ಬಂದಿರುವಂತಹ ನೀವು ಇಲ್ಲಿರುವಂತಹ ಎಲ್ಲ ದುಷ್ಟ ಬುದ್ಧಿಯ ಜನರಿಗೆ ಸತ್ಯದ ಅರಿವನ್ನು ಮೂಡಿಸಿ, ಅಲ್ಲಿರುವಂತಹ ಎಲ್ಲ ಮಾನವರಲ್ಲಿ ಇರುವಂತಹ ರಾಕ್ಷಸತ್ವವನ್ನು, ಆ ರಾಕ್ಷಸ ಗುಣವನ್ನು, ಆ ತಮೋಗುಣವನ್ನು ದಯಮಾಡಿ ವಧಿಸಿ ನಮ್ಮನ್ನು ಅದ್ಭುತವಾದ ಚೈತನ್ಯವನ್ನಾಗಿ ಮಾಡಿ ಅಂತ ನಿಮಗೆ ಹೇಗೆ ಸಾಧ್ಯ ಆ ರೀತಿ ಪೂಜೆ ಮಾಡಿ. ಆದರೆ ದಯಮಾಡಿ ಬೆಳಗ್ಗಿನ ಸಮಯವೇ ಅಮ್ಮನವರ ನಿಮ್ಮ ಮನೆ ಒಂದು ಜ್ಯೋತಿಯನ್ನು ಬೆಳಗುವ ಮೂಲಕ ಯಥಾಶಕ್ತಿ ನೈವೇದ್ಯವನ್ನು ಮಾಡಿ, ಅಮ್ಮ ಈ ದಿನ ನೀವು ಬಂದಿದ್ದೀರಾ, ನಿಮ್ಮ ರಕ್ಷಣೆ ಎಲ್ಲರ ಮೇಲಿರಲಿ, ನಮ್ಮ ಮನೆಯ ಎಲ್ಲ ಸದಸ್ಯರ ಮೇಲಿರಲಿ ಅಂತ ಹೇಳಿ ಅಮ್ಮನವರಿಗೆ ಒಂದು ಹೃದಯಪೂರ್ವಕವಾಗಿ ನಮಸ್ಕಾರವನ್ನು ಮಾಡಿ. ಅಮ್ಮ ಜಗನ್ಮಾತೆ, ನಮ್ಮ ಎಲ್ಲರನ್ನ ಕಾಯ್ದು ಕಾಪಾಡ್ತಾಯಿ. ಆಕೆ ನಮಗಾಗಿ, ನಮ್ಮ ಕಲ್ಯಾಣಕ್ಕಾಗಿ ಆಗಮಿಸ್ತಾ ಇದ್ದಾರೆ. ದಯವಿಟ್ಟು ನಿಮ್ಮ ಎಲ್ಲ ಅನುಮಾನದ ಬುದ್ಧಿಗಳನ್ನು, ಕುಬುದ್ಧಿಗಳನ್ನು ಇದನ್ನೆಲ್ಲ ಬದಿಗಿಟ್ಟು ದಯವಿಟ್ಟು ಈಗಲಾದರೂ ಧರ್ಮ ಮಾರ್ಗದಲ್ಲಿ ಬದುಕುವ ಪ್ರಯತ್ನವನ್ನು ಮಾಡಿ. ನೀವು ಈ ಅತಿಯಾದ ಬುದ್ಧಿವಂತಿಕೆಯಿಂದ, ಅತಿಯಾದ ಆಲೋಚನೆಗಳಿಂದ ನಿಮ್ಮ ಜೀವನದಲ್ಲಿ ಪಡೆಯೋದಕ್ಕಿಂತ ಕಳೆದಿದ್ದೇ ಹೆಚ್ಚು. ಹಾಗಾಗಿ ಸ್ವಾರ್ಥಿಗಳಾಗಿ ಬದುಕುವ ಮುನ್ನ ದಯಮಾಡಿ ಸಮಾಜದ ಕಲ್ಯಾಣಕ್ಕಾಗಿ, ಸಜ್ಜನರ ಒಳಿತಿಗಾಗಿ, ಧರ್ಮ ಸ್ಥಾಪನೆಗಾಗಿ ನಿಮ್ಮನ್ನು ನೀವು ಪರಿವರ್ತನೆ ಮಾಡಿಕೊಳ್ಳೋದಕ್ಕೆ ಸಿಗುವಂತಹ ಈ ಅದ್ಭುತವಾದಂತಹ ದಿನಗಳನ್ನು ದಯಮಾಡಿ ನಿಮ್ಮ ಆತ್ಮ ಪರಿವರ್ತನೆಗಾಗಿ ಬಳಸಿ. ಎಲ್ಲರೂ ಕೂಡ ಅತಿ ಅದ್ಭುತ ಚೈತನ್ಯಗಳಾಗಿ ಅಮ್ಮನವರ ಅನುಗ್ರಹಕ್ಕೆ ಪಾತ್ರರಾಗಿ ಸದಾಕಾಲ ಅಮ್ಮನವರು ನಿಮ್ಮ ರಕ್ಷಣೆಯನ್ನು ಖಂಡಿತ ಮಾಡೇ ಮಾಡ್ತಾರೆ. ಆ ಜಗನ್ಮಾತೆಯ ಕೃಪಾದೃಷ್ಟಿ ನಿಮ್ಮ ಎಲ್ಲರ ಮೇಲೂ ಬೀಳುವಂಥದ್ದಾಗತ್ತೆ. ನಿಮ್ಮ ಆತ್ಮ ಶುದ್ಧ ಇದ್ದಾಗ ಮಾತ್ರ ಜಗನ್ಮಾತೆ ಆತ್ಮಪೂರ್ವಕವಾಗಿ ಯಾರು ಕರೀತಾರೆ ಅವರ ಮನೆಗೆ 100ಕ್ಕೆ 100 ಬರುವಂಥದ್ದಾಗತ್ತೆ, ಬಂದೇ ಬರ್ತಾರೆ. ಆ ಜಗನ್ಮಾತೆಯೇ ನಿಮ್ಮ ಜೀವನವನ್ನು ಕೈ ಹಿಡಿದು ನಡೆಸುವಂಥದ್ದಾಗತ್ತೆ. ಎಲ್ಲಿ ನನ್ನ ಮಗು ಬಿದ್ದುಬಿಡುತ್ತೋ, ಕಷ್ಟಪಡುತ್ತೋ, ಎಲ್ಲಿ ನೋವು ಮಾಡ್ಕೊಳ್ಳುತ್ತೋ, ಅಯ್ಯೋ ಬಿದ್ದುಬಿಟ್ಟಿಯಾ, ನೋವಾಯ್ತಾ, ನಾನಿದ್ದೀನಿ ಕಂದ ಅಂತ ಜಗನ್ಮಾತೆ ನಿಮ್ಮನ್ನು ಓಡೋಡಿ ಬಂದು ಹಪ್ಪಿಕೊಳ್ತಾಳೆ. ಇದೇ ನಿತ್ಯ ಸತ್ಯ, ಶಾಶ್ವತ.
ದಯಮಾಡಿ ಇನ್ನು ಮುಂದೆನಾದರೂ ಸರಿ ಧರ್ಮ ಮಾರ್ಗದಲ್ಲಿ ನಡೆಯುವಂತಹ ಕಾರ್ಯವನ್ನು ಮಾಡಿ. ನೀವೆಲ್ಲ ರೇಖಿ ವಿದ್ಯಾರ್ಥಿಗಳಾಗಿದ್ದರೆ ಅಮ್ಮನವರ ಪ್ರತಿಯೊಂದು ರೂಪಗಳಲ್ಲೂ ಕೂಡ ಪ್ರತಿಯೊಂದು ದಿನವೂ ಕೂಡ ನೀವು ಸ್ವೀಕಾರ ಮಾಡುವಂತಹ ನಿಮ್ಮ ಆ ರೇಖಿ ರಕ್ಷಣಾ ಕಿರಣಗಳು ಅಮ್ಮನವರ ಅಭಯಹಸ್ತದಿಂದನೇ ಜಾಗೃತ ಆಗ್ತಾ ಇದೆ ಅಂತ ಅಂದ್ಕೊಂಡು ಪ್ರತಿಯೊಂದು ಚಕ್ರಗಳಲ್ಲೂ ನಾಳೆ ಪ್ರಥಮ ದಿನದಂದೇ ಜಗನ್ಮಾತೆಯವರು ಆಗಮಿಸ್ತಾ ಇದ್ದಾರೆ. ನಿಮ್ಮ ಮೂಲಾಧಾರ ಚಕ್ರದ ಅಧಿದೇವತೆಯಾದಂತಹ ಶೈಲಪುತ್ರಿಗೆ ಒಂದು ಹೃದಯಪೂರ್ವಕವಾದ ನಮಸ್ಕಾರವನ್ನು ಮಾಡಿ, ಪ್ರಾರ್ಥನೆಯನ್ನು ಮಾಡಿ, ನಿಮ್ಮ ಮೂಲಾಧಾರ ಚಕ್ರವನ್ನು ಕ್ರಿಯಾಶೀಲವನ್ನಾಗಿ ಮಾಡಿಕೊಳ್ಳಲು ನಿಮ್ಮ ರೇಖಿ ವಿದ್ಯೆಯನ್ನು ಬಳಸಿ ಅದ್ಭುತವಾದ ಚೈತನ್ಯಗಳಾಗಿ ಹೊರಬನ್ನಿ. ಹಾಗಾಗಿ ಅಮ್ಮನವರ ಅನುಗ್ರಹ ಆಶೀರ್ವಾದ ಎಲ್ಲರ ಮೇಲಿರಲಿ. ಪ್ರತಿಯೊಂದು ಮನೆಯಲ್ಲೂ ಕೂಡ ರೇಖಿ ವಿದ್ಯಾರ್ಥಿಗಳು ಜನ್ಮ ತಾಳಲಿ, ಧರ್ಮ ಮರುಸ್ಥಾಪನೆಯಾಗಲಿ. ರೇಖಿ ರಕ್ಷತಿ ರಕ್ಷಿತಃ. ಧನ್ಯವಾದಗಳು.